ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲದೂ ಊಟ ಆಯ್ತಾ? ನಾನು ನಿಮ್ಮ ಪ್ರೀತಿ ಕಿಚ್ಚನ ಹಾಕ್ತಮ್ಮ. ಬನ್ನಿ, ನಮ್ಮ ಮೆಣಸಿಗೆ ಕಾಣ ತೋರಿಸ್ತಿದೆ ನೋಡಿ, ಯಾವ ಥರ ಬಿದ್ದಿದೆ ಮೆಣಸಿನ್ಕಾಯಿ. ಡೌಲ್ ಇಲ್ಲಿರೋದು ಇನ್ನು ಹೊಲದಲ್ಲಿ ಮೂರು ಎಕರೆ ಇದೆ ಕಾಯಿ ನೋಡಿ. ಈ ಥರ ಈ ಥರ ಹಾಕಿದ್ವಲ್ಲ ಕೆಳಗೆ, ಯಾಕಂದರೆ ಸ್ವಲ್ಪ ಒಣಗ್ಬೇಕಂತ ಜಾಸ್ತಿ ಹಸಿರ್ತವಲ್ಲ ಕಾಯಿ. ನೋಡಿ, ಈ ಥರದಾಗ ಏನು ಮಾಡುತ್ತೆ, ಬಿಳಿಕಾಯಿ ಬಿಡ್ತಾವೆ. ಅದ್ರ ಸಲುವಾಗಿ ಈ ಥರ ಈ ಥರ ಸುರಿವಿ ಯಾವ ಥರ ತೆಳ ಮಾಡ್ತೇವೆ ನೋಡಿ. ಯಾವ ಥರ ತೆಳ ಮಾಡೋಕೆ ಯಾವ ಥರ ಇಲ್ಲ ಅಂತ ಗೊತ್ತಾಗುತ್ತೆ. ಈ ಥರ ತೆಳ ಮಾಡಕ್ಕೆ ನೋಡಿ. ಈ ಥರ ತೆಳ ಮಾಡಿದ್ರೆ ಅಂದ್ರೆ ಮಾಡುತ್ತೆ, ಮ್ಯಾಗ ಬುಡಕಿದ್ದು ಸಿಕ್ಕಾಯಿ ಆಗಲಿ ದಾರ್ಗಾಯಿ ಆಗಲಿ ಮ್ಯಾಗ ಬಂದಾಗ ಇವು ಒಣಗಿದ ಕಾಸು ಬುಡ್ಕೊಬಿಡ್ತವೆ. ಯಾಕಂತೇಳಿ ಒಣಗಿದ್ವು ಅಂದ್ರೆ ತಿ ಪೂರ ಬೆಳಗಾಗ್ತಾವಂತ. ತಿರುವಿ ಹಾಕಿದ್ವು ಅಂದ್ರೆ ಕಾಯಿಗಳು ಅವು ದಾರ್ಗ ಇದ್ವಲ್ಲ ಮ್ಯಾಗ ಬಂದ್ಬಿಡ್ತಾವೆ. ಮ್ಯಾಗ ಬಂದಾಗ ಅವು ಸಮೇತ ಒಣಗ್ಬಿಡ್ತಾವೆ. ಯಾಕಂದರೆ ಇಲ್ಲಾಂದ್ರೆ ಬಿಳಿಕಾಯಿ ಹೋಗ್ಬಿಡ್ತಾವೆ ಸರ್. ನೋಡಿ, ಎಲ್ಲ ಕರ್ಕೊಂಡ್ಬಂದು ಇದೆ ಅಂಬಾರಿ ಕಾಣ್ತಾಯಿದೆ ನೋಡಿ, ಯಾವ ಥರ ಬಿದ್ದಿದೆ ಕಣ. ಇನ್ನೂ ಆಗಿಲ್ಲ ಹೊಲ, ಇನ್ನೂ ಮೂರು ಎಕರೆ ಅದೇ. ಸುತ್ತ ತೋರ್ಸಂಬನ್ನಿ ನಾವು ಯಾವ ಥರ ಇದೀವಿ, ಯಾವ ಥರ ಬಿಳಿಕಾಯಿ ಯಾವ ಥರ ಆಯ್ತಾರೆ ನೋಡಿ, ಬೋದ ಯಾವ ಥರ ಹಾಕಿವಿ, ಯಾವ ಥರ ಇಲ್ಲ ತೋರ್ಸಂಬನ್ನಿ. ನೋಡಿ, ಗೊತ್ತ ಬಿದ್ದಿದೆ ಮಂಡಿ. ಇನ್ನು ಅಷ್ಟು ಹಾಕ್ಬೇಕಂದ್ರೆ ಅಲ್ಲಿ ಅಲ್ಲಿ ತನಕ ಹೋಗುತ್ತೆ ನೋಡಿ. ಯಾವ ಥರ ಹಾಕಿವಿ ಇವೆಲ್ಲ ಬಿಳಿಕಾಯಿ ಇದು ಹಾಕಿದ್ವಿ. ಬಿಳಿಕಾಯಿ ಇಲ್ಲಿ ಕಾಣ್ತಾಯಿದೆ ನೋಡಿ, ಈಗ ಆ ಸೈಡ್ ಹಾಕಿದ್ವಲ್ಲ ಬಿಳಿಕಾಯಿ, ಅವೆಲ್ಲ ತೆಗೆದಾಕಿದ್ದು. ಅದು ನೋಡಿದ್ರೆ ಮೂರು ಸಾವಿರ ರೇಟ್ ಇದೆ. ಇದು ನೋಡಿದರೆ ಎಂಟೂವರೆ ಒಂಬತ್ತುವರೆ ಸಾವಿರ ರೇಟ್ ಇದೆ. ಆ ಇದ್ರಕ್ಕಿಂತ ಅದೇ ಬಿಳಿಕಾಯಿ ರೇಟ ಪಾಡು, ಅವನ ಸ್ವಲ್ಪ ಜಾಸ್ತಿ ಆಗ್ತದೆ ನೋಡಿ. ಇವೆಲ್ಲ ಬಿಳಿಕಾಯಿ ಅದು ಯಾವ ಥರ ಹಾಕಿ ಯಾವ ಥರ ಇಲ್ಲ ಅಂತ. ಇವೆಲ್ಲ ಕೆಳಗೆ ಬಿದ್ದು ಈ ಥರ ಬಿಡೋಕೆ ಹೋಗ್ಬೇಡಿ. ಯಾಕಂತೇಳಿ ಈಗ ತುಳಿದಾಡಿದ್ರೆ ಏನಿಲ್ಲ, ಪುಡಿ ಪುಡಿ ಅದು ಬಿಡ್ತವೆ ಕಾಯಿ, ಎದಕ್ಕೆ ಬರಲ್ಲ. ಆರಿಸ್ಬೇಕು, ಆರಿಸಿಟ್ಟದ ನೋಡಿ. ಈಗ ಇವೆಲ್ಲ ಲೈನ್ ಹಾಕಿದ್ವಿ ನೋಡಿ. ಇವೆಲ್ಲ ಇವೆಲ್ಲ ರಾತ್ರಿ ತುಂಬಿ ಹಾಕ್ಬೇಕು ಇವೆಲ್ಲ ಕಾಯಿಗಳು. ಇವು ಇವು ನೋಡಿ ಯಾವ ಥರ ಕಾಣ್ತದೆ ಮೆಣಸಿನ್ಕಾಯಿ ನೋಡಿ. ಯಾವ ಥರ ತೆಳ್ಳಗೆ ಮಾಡಬೇಕು, ಯಾವ ಥರ ಹಾಕಿದ್ವಿ. ಇದೆಲ್ಲ ತೆಳ್ಳಗೆ ಮಾಡಿದ್ವಿ, ಮತ್ತೆ ಬೋದ್ ಮಾಡ್ಬೇಕು. ಯಾಕಂದ್ರೆ ನಾಳೆ ಲೇಬರ್ ಬರ್ತಾರೆ, ಇವತ್ತು ಲೇಬರ್ ಬಂದಿಲ್ಲ. ಏನೋ ದೇವ್ರು ಮಾಡ್ತಾರೆ ದೇವ್ರು ಮಾಡ್ತಾರೆ ಅಂತ ಅದಕ್ಕೆ ಲೇಬರ್ ಬಂದಿಲ್ಲ, ನಾಳೆ ಬರ್ತಾರೆ. ಅವ್ರಿಗೆ ಒಂದು ಸಲ ಡ್ರಮ್ ಟ್ಯಾಟ್ರಲ್ಲಿ ನೋಡಿ, ಯಾವಾಗಲೂ ಒಂದು ಡ್ರಮ್ ಇದ್ದೇ ಇರುತ್ತೆ ನೀರಿಗೆ ಅವರಿಗೆ. ಅರವತ್ತು ಎಪ್ಪತ್ತು ಜನ ಬರ್ತಾರೆ ಲೇಬರು ನೋಡಿ. ಅವತ್ತು ಜೋಳ ತೋರಿಸಿದ್ನಲ್ಲ, ಕೊಯ್ದು ಹಾಕಿದ್ವಿ ನೋಡಿ ಈಗ ಜೋಳ. ಅವತ್ತು ಕೊಯ್ದು ಹಾಕಿದ್ವಿ ನೋಡಿ ಜೋಳ ತೋರಿಸಿ. ಮೆಣಸಿನ್ಕಾಯಿ ಹೋದಾಗಿತ್ತು ನೋಡಿ ಜೋಳ, ಕಾಣ್ತದೆ ಜೋಳ ಈಗ ನೋಡಿ.
ಇವು ತೆನೆಗಳು ಮುರಿದು ಮಿಷಿನ್ಗೆ ಹಾಕ್ಬೇಕು ಅಂತಂದು. ತೊಗರಿ ತೊಗರಿ ತೋರಿಸ್ತೀನಿ ಬನ್ನಿ. ನೋಡಿ, ತೊಗರಿ ಹೊಟ್ಟದು. ತೊಗರಿ ಒಳಗಡೆ ಆಗಿದಾವೆ ಇನ್ನು, ತೊಗರಿ ಇನ್ನೂ ಮಿಕ್ಸ್ ಆಗಿಲ್ಲ. ಸ್ವಲ್ಪ ಕೈಗಳನ್ನು ಕೊಡ್ತೀನಿ ಬನ್ನಿ. ತೊಗರಿ ಒಟ್ಟು ತೂರಿದಂದ್ರೆ ಎತ್ತುಗಳಿಗೆ ಒಟ್ಟನ ಆಗ್ತದೆ, ಈ ಕಡೆ ತೊಗರಿನ ಆಗ್ತವೆ. ಒಂದೇ ಸಿಗ್ತಲ್ಲ ತೊಗರಿ ಇರಿ, ತೊಗರಿ ತೋರಿಸ್ತೀನಿ. ಒಟ್ಟು ಜಾಸ್ತಿ ಆಗ್ಬಿಡ್ತದಲ್ಲ ನೋಡಿ ತೊಗರಿ. ಈ ಒಟ್ಟು ಎಲ್ಲ ರಾಶಿ ಅದು. ಎಲ್ಲ ತೊಗರಿ ಕಟ್ಟಿಗೆಲ್ಲ ಬಡ್ದ್ವಿ. ಇರೋದು ಒಂದೇ ಈಗ ತೊಗರಿ ಅಂದ್ರೆ ಇರೋದು. ಈಗ ಈ ಜೋಳ ಸೊಪ್ಪು ಅಂದ್ರೆ ಇದನ್ನು ರಾಶಿ ಮಾಡಿದಂದ್ರೆ ಆಯ್ತು. ಮೆಣಸಿನ್ಕಾಯಿ ನೋಡಿ ಯಾವ ಥರ ಕಾಣ್ತದೆ. ಇದು ಹೊಲದಲ್ಲಿ ಹಾಕಿರೋದು. ನಿಮ್ಮ ಮನೇಲಿ ಜಾಗ ಇಲ್ಲ ಅಂತ ಇಲ್ಲಿ ಹಾಕಿರೋದು. ಅಡಿಯಾಗ ಹಾಕ್ಬಿಡಿ, ಪಾರಾಗುತ್ತೆ ಈಜಿ. ಇವು ರೇಟ್ ಇಲ್ಲ ಅಂದ್ರೂ ಒಂದು ಸಾವಿರ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಾರೆ. ಯಾಕಂತೇಳಿ ಇವು ಕಂಪನಿ ಕಡೆ ಬೀಜ ತಂದಿರ್ತಾವಲ್ಲ ಕಾಯಿ, ಇವು ಕಂಪನಿ ಕಂಪನಿ ಬೀಜ ಇವು. ಅವರೇ ಬಂದು ತುಂಬ್ಕೊಂಡು ಹೋಗ್ತಾರೆ. ನಾವು ಬೇಡ ಅಂದ್ರೆ ಅವರೇ ತಂದು ತುಂಬ್ಕೊಂಡು ಹೋಗ್ತಾರೆ ಕಾಯಿಗಳಿಗೆ. ನೀವು ಯಾವ್ದಾರು ಕಂಪ್ನಿ ಕಡೆ ಅಂದ್ರೂ ಕಡಿಮೆ ಇತ್ತು, ಒಂಬತ್ತು ಒಂಬತ್ತುವರೆ ಸಾವಿರ ಅಂತ ತಿಳ್ಕೊಳ್ಳಿ, ಹತ್ತು ಸಾವಿರ ಹನ್ನೊಂದು ಸಾವಿರ ಐತೆ ರೇಟ್. ಒಬ್ಬ ಒಂದು ಸಾವಿರ ಹದಿನೈದು ನೂರು ಜಾಸ್ತಿ ಮಾಡ್ತಾರೆ ರೇಟ್. ಕಂಪ್ನಿ ಕಡ್ಲಿಸಿಲ್ಲ ಅಂದ್ರೆ ಇಲ್ಲ ಅದೇ ರೇಟಿಗೆ. ಕಂಪ್ನಿಲಿ ಬೀಜ ತಂದು ಅಂದ್ರೆ ಯಾಕಂತೇಳಿ ಅವ್ರು ಯಾವುದೇ ಎಣ್ಣೆ ಕೊಟ್ರು, ತುಟ್ಟಿ ಎಣ್ಣೆ ಕೊಟ್ರು ಅವು ತಂದು ಹೊಡ್ಲೇಬೇಕು ಕಂಪಲ್ಸರಿ. ಅವು ಬಿಟ್ಟು ನಾವು ಬೇರೆ ಎಲ್ಲಿ ತಂದು ಎಣ್ಣೆ ಹೊಡೆದ್ರೆ ಅವ್ರು ತಗೊಂಡು ಹೋಗಲ್ಲ ಕಾಯಿ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಕಾಯಿ ಯಾವ ಥರ ಹೊಡೆದ್ವಿ, ಯಾವ ಥರ ಎಣ್ಣೆ ಇಲ್ಲ ಅಂತ. ಅವ್ರು ಕೊಟ್ಟು ಎಷ್ಟೇ ಖರ್ಚಾದ್ರೂ ಚಿಂತೆಕಿಲ್ಲ, ಎಣ್ಣೆ ತಂದು ಹೊಡ್ಲೇಬೇಕು ಅವ್ರು. ನೋಡಿ ಅಲ್ಲಿ ಎಷ್ಟು ಬಿದ್ದಿದೆ ನೋಡಿ ಈಗ. ನೋಡಿ, ಕೆಂಪು ಕೆಂಪು ಕಾಣ್ತಾ ಮೆಣಸಿನ್ಕಾಯಿ. ತಿರುವಾಕ ನೋಡಿ ಯಾವ ಥರ ತಿರುವಾಕ ನೋಡಿ, ಯಾವ ಥರ ತಿರುವಾಕ ಗೊತ್ತಾ? ನೋಡಿ, ಈ ಥರ ತಿರುವಾಕ ಇಷ್ಟೇ. ಬೋದ್ ಹಾಕಿದ್ದೀವಿ ನೋಡಿ ಅವಾಗ ಆಲ್ರೆಡಿ ಬೋದ್ ಬಿದ್ದಿದ್ದಲ್ಲ. ಈ ಥರ ಕುಂತಂದು ಬಿಳಿ ಇಲ್ಲಿ ಇವು ಬಿಳಿಕಾಯಿಗ ಈ ಥರ ಬಿಳಿಕಾಯಿ ಇಂಥವು ಆರಿಸಿ ಕಡೆ ಚೀಲ ಹಾಕಿ ಕೊಡ್ತಾರೆ. ಅಲ್ಲಿ ಹೋಗಿ ಸುರಿಗೆ ಹೋಗಿ ಸುರಿದ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಲೈಕ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸ ನೋಡ್ತಾಯಿದ್ದಾರೆ ನಮ್ಮ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ, ಟೇಕ್ ಕೇರ್.